ನಮ್ಮ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ನಮ್ಮ ಸುರೇಶ್ ಅಣ್ಣನವರೇ, ನಮ್ಮ ಜನಪ್ರಿಯ ಶಾಸಕರಾದಂಥ ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣನವರೇ, ನಮ್ಮ ಮಾಲೂರು ಶಾಸಕರಾದಂಥ ನಂಜೇಗೌಡಣ್ಣನವರೇ, ನಮ್ಮ ಸುದರ್ಶನಣ್ಣವರೇ, ಅನಿಲಣ್ಣವರೇ, ಎಲ್ಲ ವೇದಿಕೆ ಮೇಲೆ ಎಲ್ಲ ಮುಖಂಡರೇ ಮತ್ತು ಹೇಳಿದೆ ಹೆಸರು ಹೇಳಿಲ್ಲ ಅಂದ್ರೆ ಕ್ಷಮಿಸಬೇಕು. ಈ ದಿನ ನಮ್ಮ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಎಂ ಎಲ್ ಸಿ ಚುನಾವಣೆಯ ಪೂರ್ವ ಸಭೆಯನ್ನು ಕರೆಯಲಾಗಿದೆ. ಮೊಟ್ಟ ಮೊದಲನೇದಾಗಿ ನಮ್ಮ ಲೋಕಸಭೆಯ ಚುನಾವಣೆಯ ಚುನಾವಣೆಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರ. ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಓಟ್ ಹಾಕಿದ್ದಕ್ಕೆ ಫಸ್ಟು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಲೋಕಸಭೆ ಚುನಾವಣೆ ಕ್ಷೇತ್ರಕ್ಕೆ ನಮ್ಮ ಉಸ್ತುವಾರಿ ಸಚಿವರಾದಂಥ ಸುರೇಶ್ ಅಣ್ಣವರು ಮತ್ತು ನಮ್ಮ ಮಂಜಣ್ಣನವರು, ಅನಿಲ್ ಅಣ್ಣವರು, ಎಲ್ಲ ಶಾಸಕರು ತುಂಬ ಅಚ್ಚುಕಟ್ಟಾಗಿ ಎಲ್ಲ ರೀತಿಯ ಸಪೋರ್ಟ್ ಮಾಡಿ ನಮಗೆ ಎಲ್ಲ ರೀತಿಯ ಸಹಕಾರ ಮಾಡಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅದೇ ಥರ ನಮಗೆ M L election, Lok Sabha election ಯಾವ ಥರ ಇಂಪಾರ್ಟೆಂಟ್ ಇದೆಯೋ ಅದೇ ಥರ ಇವತ್ತು ಎಮ್ ಎಲ್ ಸಿ ಎಲೆಕ್ಷನ್ ಕೂಡ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಇದೆ. ನಾವು ಲೋಕಸಭೆ ಚುನಾವಣೆ ಗೆಲ್ಲಿಸ್ಕೊಳ್ಳೋದು ಖಂಡಿತವಾಗಿ ಗೆದ್ದೇ ಗೆಲ್ಸ್ಕೊಂತೀವಿ, ಗೆಲ್ತೀವಿ. ಅದೇ ಥರ ನಮ್ಮ ಸೀನನ್ನು ಕೂಡ ಗೆಲ್ಸ್ಕೊಡ್ಬೇಕು. ನಾವು ಗೆಲ್ಸ್ಕೋಬೇಕಾದ್ರೆ ನಮಗೆ ಪರಿಚಯ ಇರುವಂಥ ಎಲ್ಲ ಶಿಕ್ಷಕರನ್ನು ನೀವೆಲ್ಲರೂ ಅಕ್ಕಪಕ್ಕದಲ್ಲಿರ್ತಾರೆ, ಸ್ನೇಹಿತರು ಇರ್ತಾರೆ, ಎಲ್ಲರಿಗೂ ನೀವು ಹೇಳ್ಕೊಂಡು, ನಿಮ್ಮ ಸ್ನೇಹಿತರಿಗೆ ಹೇಳ್ಕೊಂಡು, ಎಲ್ರಿಗೂ ಅಕ್ಕಪಕ್ಕದಲ್ಲಿರೋರ್ಗು ಹೇಳ್ಕೊಂಡು ನೀವು ಎಲ್ಲರೂ M L C election, M L ಎಲೆಕ್ಷನಲ್ಲಿ ಮತ್ತು ಲೋಕಸಭೆ ಎಲೆಕ್ಷನಲ್ಲಿ, ಎಂ ಪಿ ಎಲೆಕ್ಷನಲ್ಲಿ ಯಾವ ಥರ ವರ್ಕ್ ಮಾಡಿದರೋ ಅದೇ ರೀತಿಯೂ ಕೂಡ ಇದರಲ್ಲೂ ಕೂಡ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಕೂಡ ವರ್ಕ್ ಮಾಡಿ ಎಲ್ಲರೂ ಕಟ್ನಿಟ್ಟಾಗಿ ಚೆನ್ನಾಗಿ ಮಾಡಿ ಎಲ್ಲ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಈಗ ನಾನು ಲಿಸ್ಟಲ್ಲಿ ನೋಡಿದೆ, ಆರುನೂರ ಮೂವತ್ತೊಂದು ಓಟ್ ಇದೆ. ನನಗೆ ನಮ್ಮ ಶಾಸಕ, ನಮ್ಮ ಸಚಿವರು ಮತ್ತು ಶಾಸಕರು ಎಲ್ಲ ಮುಖಂಡರು ನನಗೆ ಏನು ಜವಾಬ್ದಾರಿ ಕೊಡ್ತೀರೋ ಆ ಜವಾಬ್ದಾರಿಯನ್ನು ಕಟ್ಟುನಿಟ್ಟಾಗಿ ನಾನು ಪಾಲಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಧನ್ಯವಾದಗಳು ಶ್ರೀ ಆದಿನಾರಾಯಣ ಅವರಿಗೆ. ಈಗ ಈ ಸಭೆಯ.